ಎಳ್ಳು ಕಾಳಷ್ಟು ಫರಕಿಲ್ಲ, ಎರಡೇ ಇರೋದು. ಇದನ್ನ ರಿವ್ಯೂ ಹೋಗ್ಲಿಕ್ಕೆ ಯಾರಿಗೆ ಅಧಿಕಾರ ಇಲ್ಲ, ಎಲ್ಲಾ ಕಮಿಟಿಗಳಲ್ಲಿ ಮುಗಿದೋಗಿದೆ. ಆಮೇಲೆ ಜಸ್ಟಿಸ್ ಸದಾಶಿವ ಆಯೋಗದ ರೆಕಮೆಂಡೇಶನ್ ಇರುತ್ತಲ್ಲ, ಕಂಪೇರಿಟಿವ್ಲಿ ಬೇರೆ ಬೇರೆ ಸ್ಟೇಟ್ಗೆ ಬೇರೆ ಬೇರೆ ರಿಪೋರ್ಟ್ಸ್ ಹೋಲಿಸಿದಾಗ ಮೋಸ್ಟ್ಲಿ ಪರ್ಫೆಕ್ಟ್. ಆಫೀಸಲ್ಲಿ ಸಬ್ಮಿಷನ್ ಆಗಲಿ ಅಂದ್ರೆ ಅದು ಅವೈಲೇಬಲ್ ಇರೋದ್ರಿಂದ, ಮತ್ತು ನಾವೆಲ್ಲರೂ ದಲಿತರೇ, ದಲಿತ ಬ್ಯಾಕ್ ಗ್ರೌಂಡ್ ಬಂದವರು, ದಲಿತ ಚಳವಳಿ, ಕಮ್ಯುನಿಸ್ಟ್ ಚಳವಳಿ, ರೈತ ಚಳವಳಿ, ಅಲೆಮಾರಿ ಜನರ ಚಳವಳಿ, ಎಲ್ಲ ಚಳವಳಿಯಲ್ಲಿ ನಾವೇ ಇದ್ದೀವಿ. ಬಾಬಾ ಹಂಗೆ ಅಂದ್ರೆ ನಾನು ಹಿಂಗೆ ಹೇಳಕತ್ತೀನಿ, ಎಲ್ಲ ಚಳವಳಿಯಲ್ಲಿ ನಾವೇ ಇದ್ದೀವಿ. ಇರೋದ್ರಿಂದ ಪರ್ಫೆಕ್ಟ್ ರಿಪೋರ್ಟ್ ಅಂದ್ರೆ ಸದಾಶಿವ ಜಸ್ಟಿಸ್ ಸದಾಶಿವ ಕಮಿಟಿ ರಿಪೋರ್ಟ್ ಆಗಿದ್ರಿಂದ ಸೊ ಅದರ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಯಾವುದೇ ಗೊಂದಲ ಇಲ್ಲ. ಒಂದು ಜೊತೆಗೆ ಇನ್ನೊಂದು ಮಾತಿನ ನಾನು ಹೇಳಬೇಕು. ಮೊನ್ನೆ ಸೊ ಬಹಳ ದಿನಗಳ ನಂತರ ಅಂತ ಅನಿಸ್ತದೆ, ನಮ್ಮ ನೆಚ್ಚಿನ ಜನಪ್ರಿಯ ಸಾಹಿತಿ ದೇವನೂರು ಮಹಾದೇವರ ಹೇಳಿಕೆ, ದೇವನೂರು ಮಹಾದೇವರ ಹೇಳಿಕೆ ಮೋಸ್ಟ್ಲಿ ಯಾರು ಸೇರ್ ಮಾಡಿದ್ರು, ನಾನು ಡೆಲ್ಲಿಯಾಗಿದ್ದೆ ಆಕ್ಚುಲಿ. ಆ ಹೇಳಿಕೆಯನ್ನು ನಾವು ಸ್ವಾಗತಿಸ್ತೀವಿ. ನಾವು ಈ ಸಮಾವೇಶದ ಮೂಲಕ ಕೇಳೋದೇನೆಂದ್ರೆ, ಒಳ ಮೀಸಲಾತಿ ಜಾರಿ, ಒಳ ಮೀಸಲಾತಿ ಅಂತ ಹೇಳಿದೆಯಲ್ಲ, ಇದರ ಜಾರಿಯನ್ನ ವಿರೋಧಿಸುವಂತ ನೈತಿಕತೆ ಯಾರಿಗಿಲ್ಲ. This the content of Devanur Mahadev. ಆದ್ರೆ ಈ ಸಮಾವೇಶದ ಮೂಲಕ ದೇವನೂರು ಮಹಾದೇವರಿಗೆ ಮತ್ತು ದೇವನೂರು ಮಹಾದೇವ ತರ ಕರ್ನಾಟಕದಲ್ಲಿ ದಲಿತ ಗ್ರೌಂಡ್ ನಲ್ಲಿ ಪ್ಲೇ ಮಾಡುವಂತ ಪ್ಲೇಯರ್ಸ್ಗೆ, ದಲಿತ ಗ್ರೌಂಡ್ ನಲ್ಲಿ ಪ್ಲೇ ಮಾಡುವಂತ ಕಲ್ಚರಲ್ ಪ್ಲೇಯರ್ಸ್ಗೆ ನಮ್ಮ ರಿಕ್ವೆಸ್ಟ್ ಏನಂದ್ರೆ, ನೀವು ಕೂಡಲೇ ಒಂದು ಟೀಮ್ ಮಾಡ್ಕೊಂಡು ಒಂದು ದಲಿತ ನಿಯೋಗವನ್ನು ಮಾಡ್ಕೊಂಡು ಸಿದ್ದರಾಮಯ್ಯ ಭೇಟಿ ಮಾಡಿ, ಸಿದ್ದರಾಮಯ್ಯ ಭೇಟಿ ಮಾಡಿ. ದಲಿತ ಸಾಹಿತಿಗಳು ದೇವನೂರು ಮಹಾದೇವರ ನೇತೃತ್ವದಲ್ಲಿ ದಲಿತ ಸಾಹಿತಿಗಳು, ಬರಹಗಾರರು, ಪ್ರಜ್ಞಾವಂತರು, ನಾವು ಲೀಡರ್ಸ್ಗಳು ಹೋಗೋದಿಲ್ಲ, ನಾವು ಮೂವ್ಮೆಂಟ್ ಆಗಿದ್ದೀವಿ. ಯಾಕಂದ್ರೆ ಪೊಲಿಟಿಕಲಿ ಡಿಫರೆನ್ಸ್ ಅದೇ ಅಂತಾರ. ಯಾಕಂದ್ರೆ ನಿಮ್ಗೆ ಯಾವುದೇ ಪಾಲಿಟಿಕ್ಸ್ ಇಲ್ಲ, ಅಥವಾ ಯಾವುದೇ ಪರ್ಟಿಕ್ಯುಲರ್ ಪೊಲಿಟಿಕಲ್ ಪಾರ್ಟಿ ಅಲ್ಲ, ಅಂದ್ರೆ ಮಂಚವಾಳ ನೀವು ಎಲ್ಲರಿಗೂ ಬೇಕಾದವರು. ಕೂಡಲೇ ಆಕ್ಚುಲಿ ಕರ್ನಾಟಕದ ದಲಿತ ಸಾಹಿತಿಗಳು, ಪ್ರಗತಿಪರರೆಲ್ಲ ಸೇರಿಸಿಕೊಂಡು ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ ಮನವಿ ಪತ್ರವನ್ನು ಕೊಟ್ಟು ಒಳ ಮೀಸಲಾತಿ ಜಾರಿಗೆ ತತ್ಕ್ಷಣದಲ್ಲೇ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಲಿಕ್ಕೆ ನೀವು ಒತ್ತಾಯ ಪತ್ರವನ್ನು ಕೊಡೋದರ ಮೂಲಕ ಇಡೀ ರಾಜ್ಯದ 1.5 ಕೋಟಿ ದಲಿತರಿಗೆ ನೀವು ಸರಿಯಾದ ಉತ್ತರವನ್ನು ಹೇಳಬೇಕನ್ನೋದು ನನ್ನ ಆಗ್ರಹ ಆಗಿದೆ. ಇದರ ಜೊತೆಗೆ ಸೊ ಯಾಕಂದ್ರೆ ಯಾವುದೇ ಪಕ್ಷವನ್ನ ಕ್ರಿಟಿಸೈಸ್ ಮಾಡ್ಲಿಕ್ಕೆ ಇಲ್ಲಿ ನಾವು ಬಂದು ನಿಂತಿಲ್ಲ. ಆದ್ರೆ ಈ ಸಂದರ್ಭ ಹೆಂಗಿದೆ ಅಂದ್ರೆ, ಎಲೆಕ್ಷನ್ ಇನ್ನ ಅಸೆಂಬ್ಲಿ ಎಲೆಕ್ಷನ್ ಒಂದು 3-4 ವರ್ಷ ಮೇಲೆ ಹಂಗ ನೋಡ್ರೆ ಆಕ್ಷನ್ ಒಳ್ಳೆ ಟೈಮ್ ಅಲ್ಲ. ಆದ್ರೆ panchayat election, TP election, ZP election ಬರೋ ಟೈಮ್. ಸೊ ಈ ಟೈಮ್ನಲ್ಲಿ ಪ್ರತಿಯೊಂದು ಪಕ್ಷ ತನ್ನದೇ ಆದ ನಿಲುವನ್ನು ಪ್ರಕಟಿಸಲೇಬೇಕು. ಉದಾಹರಣೆಗೆ 10% ಎಕನಾಮಿಕ್ ರಿಸರ್ವೇಶನ್ ಬಗ್ಗೆ ಕರ್ನಾಟಕದಲ್ಲಿ ಕೆಲಸ ಮಾಡುವಂತ ಎಲ್ಲ ರಾಜಕೀಯ ಪಕ್ಷಗಳು ಯಾವ್ಯಾವ ನಿಲುವು ಹೊಂದಿವೆ ಅಂತ ನೀವು ಕೇಳಿದ್ರೆ ದಿಗ್ಭ್ರಮೆ ಆಗುತ್ತೆ. 10% ಎಕನಾಮಿಕ್ ರಿಸರ್ವೇಶನ್ ಫಾರ್ ಬ್ರಾಹ್ಮಣ್ಸ್ ಯಾರು, ಎಷ್ಟು ಜನ ಅಪೋಸ್ ಮಾಡಿದ್ರಿ? ಯಾವ ಪಾರ್ಟಿ ಅಪೋಸ್ ಮಾಡಿದ್ರಿ? ಯಾವ ಪಾರ್ಟಿ ಆಕ್ಚುಲಿ welcome ಮಾಡಿದ್ದಾರೆ?
ಇದು ವಿಚಾರ ಮಾಡಬೇಕಾಗಿದ್ದು. ಈಗ ಪ್ರತಿಯೊಂದು ಪಕ್ಷಕ್ಕೂ ನಾವು ಕೇಳಬೇಕಾಗಿದೆ, ನಿಮ್ಮ ನಿಮ್ಮ ನಿಲುವನ್ನು ಪ್ರಕಟಿಸಿ. ನಾವು ಆಂದೋಲನಕ್ಕೆ ಹೋಗೋದಕ್ಕಿಂತ ಮುಂಚೆ ಮತ್ತೆ ಜನರ ಸಮಾವೇಶಗಳು, ಹೋರಾಟಗಳು, ಕಾಲ್ನಡಿಗೆ ಜಾಥಾ, ಎಲ್ಲ ಜಾಥಾಗಳು, ಬೆಳಗಾವಿ ಜಾಥಾಗಳು, ಕಲ್ಲೇಟುಗಳು, ಲಾಠಿ ಚಾರ್ಜ್ಗಳು, ಮೋಸ್ಟ್ಲಿ ಖಂಡಿತ ಸ್ನೇಹಿತರು ಅದರ ನಿಮ್ಗೆಲ್ಲರಿಗೂ ಅದರ ನೇರ ಅನುಭವ ಇರೋದ್ರಿಂದ ಅದನ್ನು ಮೆನ್ಷನ್ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ಮತ್ತೆ ಅದನ್ನು ಮಾಡ್ಲಿಕ್ಕೆ ತಯಾರಿಲ್ಲ. ಕರ್ನಾಟಕದ ಪ್ರತಿಯೊಂದು ರಾಜಕೀಯ ಪಕ್ಷ, ಪ್ರಜ್ಞಾವಂತ ಸಂಸ್ಥೆ ರಾಜ್ಯ ಸರ್ಕಾರಕ್ಕೆ ಮೆಮೊರಾಂಡಮ್ ಸಬ್ಮಿಟ್ ಮಾಡಬೇಕು. ಈ ಮೀಸಲಾತಿ ನೋಟಿಫಿಕೇಶನ್, ಒಳ ಮೀಸಲಾತಿ ನೋಟಿಫಿಕೇಶನ್ ಇಂಪ್ಲಿಮೆಂಟೇಷನ್ ಸಲುವಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕನ್ನೋದು ನಾನು ಹೇಳಲಿಕ್ಕೆ ಬಯಸೋದು. ಇದಿಷ್ಟು ಹೇಳ್ತಾ ಸೊ ಮುಂದಿನ ಜನಗಳಿಗೆ ಅವಕಾಶ ನಾನು ಕೊಡೋ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರ ಆಚಾರ ತೋರಿ ನಡ್ಕೊಳ್ಳೋದಿಲ್ಲ, ಅಂಡರ್ ಎಸ್ಟಿಮೇಷನ್ ಮಾಡೋದಿಲ್ಲ, ಒಳ ಮೀಸಲಾತಿ ಹೋರಾಟವನ್ನು ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ, ಸರಿಯಾಗಿ ಎಸ್ಟಿಮೇಷನ್ ಮಾಡ್ತಾರೆ ಅನ್ನುವಂಥ ಸದಾಶಯ ಇದೆ. ಅದರರ್ಥ ನಾನು ಅವ್ರನ್ನು ಸಂಪೂರ್ಣ ನಂಬಿದ್ರಿ ಅಂತಲ್ಲ. ಕಾಂಗ್ರೆಸ್ ಹೆಂಗಿದೆ ಅಂತ ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ ಒಂದು ಅರಗಿನ ಮನೆ ಅಂತ, ಯಾವಾಗಾದ್ರೂ ಬೆಂಕಿ ಹತ್ಬೋದು. ಜೊತೆಗೆ ಗಾಂಧಿ ಮತ್ತು ಕಾಂಗ್ರೆಸ್ ಈ ದೇಶದ ದಲಿತರಿಗೆ ಮಾಡಿದ್ದೇನು most popular work by the Ambedkar, ದಯವಿಟ್ಟು ಓದಿ. ಆದ್ರೆ ಇವತ್ತು ಕಾಂಗ್ರೆಸ್ ಬದಲಾಗಿದೆ. ಅದರರ್ಥ ಪೂರ್ತಿ ದಲಿತರ, ಅಲ್ಪಸಂಖ್ಯಾತರ, ದುಡಿಯುವರ್ಗದ ಪರವಾಗಿ ಕಾಂಗ್ರೆಸ್ ಇದೆ ಅಂತ ನಾನು ಹೇಳ್ತಿಲ್ಲ. ಕಾಂಗ್ರೆಸ್ ಅಲ್ಲಿ ಆಕ್ಟ್ ಮಾಡ್ತಿದೆ, ಹಂಗೆ ನಟನೆ ಮಾಡ್ತಿದೆ, ಡ್ಯಾನ್ಸ್ ಮಾಡ್ತಾ ಇದೆ. ಆಕ್ಚುಲಿ ದಲಿತರ, ದಮನಿತರ, ಪೀಡಿತರ ಪರವಾಗಿ ಕಾಂಗ್ರೆಸ್ ಇಲ್ಲ. ಹಾಗಾದ್ರೆ ನೀವು ಬಿಜೆಪಿ ಪರವಾಗಿ ಮಾತಾಡ್ತಾರೆ, ಬಿಜೆಪಿ ಇಲ್ವೇ ಇಲ್ಲ. ಬಿಜೆಪಿ ಈ ದೇಶದ ಸಮಸ್ತ ಜನರ ನಂಬರ್ 1 ಶತ್ರು. ಯಾಕಂದ್ರೆ ಅದು ಬ್ರಾಹ್ಮಣಿಕಲ್ ಪಾರ್ಟಿ, ಅದು ಬ್ರಾಹ್ಮಣವಾದಿ ಪಾರ್ಟಿ, ಮೀಸಲಾತಿ ವಿರೋಧಿಗಳು. 1981ರಲ್ಲಿ ಗುಜರಾತ್ನಲ್ಲಿ ಈ ದೇಶದಲ್ಲಿ ಮೀಸಲಾತಿ ಇರಬಾರ್ದು ಅಂತೇಳಿ ಮೊಟ್ಟ ಮೊದಲು ಚಾಲೆಂಜ್ ಮಾಡಿದ party actually BJP, RSS, Bajrang Dal, ಬಿಜೆಪಿನೇ ಮೀಸಲಾತಿ ನಂಬರ್ 1. ಬಟ್ ಯಾವಾಗ ಪೊಲಿಟಿಕಲ್ ಪ್ಲೇ ಮಾಡೋ ಸಂದರ್ಭ ಬಂದಲ್ಲಿ ಕಾರ್ಡನ್ನ ಕಾಂಗ್ರೆಸ್ ಮೇಲೆ ಪ್ಲೇ ಮಾಡೋ ಸಲುವಾಗಿ, ಇಲ್ಲ ಕಾಂಗ್ರೆಸ್ನವ್ರು ಮಾಡ್ತಿಲ್ಲ, ಅದು ಇದೆ ಇದು ಇದೆ ಅಂತ. ಆಕ್ಚುಲಿ ನೀವು ಪ್ರಕಟಣೆ ಮಾಡಿ, ಬಿಜೆಪಿ ಕೇಂದ್ರ ಸರ್ಕಾರ, ಬಿಜೆಪಿ ಪಕ್ಷಗಳು ಪ್ರಕಟಣೆ ಮಾಡಿ, ಹೋರಾಟ ಮಾಡಿ. ನೀವು ಸಿದ್ದರಾಮಯ್ಯ 14 ಪ್ಲಾಟಿನ ಸಲುವಾಗಿ ನೀವೇನು ಮೈಸೂರು ತನಕ ಜಾತ ಅಂದ್ರಲ್ಲಪ್ಪ, ಈಗ ನೀವು ಜಾತ ಮಾಡಿ, ಜಾತ ಮಾಡಿ ನಮ್ ಕಾಲ ಹೋಗಿವೆ, ಹೋರಾಟ ಮಾಡಿ ನಮ್ ಕಾಲ ಹೋಗಿವೆ, ಸಾವಿರಾರು ಅಧಿಕಾರದ ಹೋಗಿವೆ, ನೂರಾರು ಪದ ಬರ್ತೀವಿ. ನೀವೊಂದು 50 ವರ್ಷ ಕನ್ನಡ ನವ್ಯೋತ್ತರ ಸಾಹಿತ್ಯದಲ್ಲಿ ಬಂದಷ್ಟು ಹೋರಾಟ ಸಾಹಿತ್ಯ ನಾವು ಮಾಡಿದೀವಿ. ನೀವು ಹೋರಾಟ ಮಾಡಿ, ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಆಗಲಿ ಅಂತ ಬಿಜೆಪಿ ಅವರು ಹೋರಾಟ ಮಾಡಿ, ಪ್ರತಾಪ್ ಗೌಡ ಪಾಟೀಲ್ ನಾಳೆ ದಂಡಿ ಕೂತ್ಕೊಳ್ಳಿ, ಅವಾಗ ನಿಮ್ಮ ನಂಬುತ್ತೀವಿ, ನೀವು ನಮ್ಮ ಪರನ್ನ ಅಥವಾ ವಿರೋಧಿಗಳ. ಇವೆಲ್ಲ ಡೂಪ್ಲಿಕೇಟ್ ನಾಟಕ ಬೇಡ. ಅದಕ್ಕೆ ಇದು ಆಕ್ಚುಲಿ ಎಲ್ಲ ರಾಜಕೀಯ ಪಕ್ಷಗಳನ್ನ, ರಾಜ್ಯ ಸರ್ಕಾರವನ್ನ, ವಿರೋಧ ಪಕ್ಷವನ್ನ ಗಟ್ಟಿಯಾಗಿ ಆಗ್ರಹಿಸುವಂತ ಸಮಾವೇಶ ಕರ್ನಾಟಕದ ದಲಿತ ಚಳವಳಿಯಲ್ಲಿ, ಎಸ್ಪೆಷಲಿ ಮೀಸಲಾತಿ ಚಳವಳಿಯಲ್ಲಿ ಹೊಸ ತಿರುವನ್ನು ಕೊಡುವಂತ ಸಮಾವೇಶ ಅನ್ನೋದನ್ನು ಮಾತ್ರ ಮರಿಬೇಡಿ ಅಂತ. ಅದಕ್ಕೆ ದಾನಣ್ಣ ಕರೆದಾಗ, ದೊಡ್ಡಪುರ ಮಾಡಿದಾಗ ನಾನು ಕರೆದಿದ್ದರು ನಾನು ಬರ್ತೀನಿ.
ಆಕ್ಚುಲಿ ನಾವು ಸಲ್ಯೂಟ್ ಹೇಳಬೇಕು. ಕರೆಲಾರ್ದ ಯಾರು ಬಂದರೆ ಈ ಸಮಾಜಕ್ಕೆ ಅವ್ರಿಗೆ ಮತ್ತೊಂದು ಸಲ್ಯೂಟ್ ಹೇಳಬೇಕು. ಇದು ಒಂದು ಹೊಸ ಟರ್ನಿಂಗ್ ಪಾಯಿಂಟ್ ಕೊಡೋದ್ರಾಗಿರೋದ್ರಿಂದ ಈ ನಿಟ್ಟಿನಲ್ಲಿ ಉಳಿದು ಸ್ನೇಹಿತರು ಮಾತಾಡಬೇಕು. ಓರಿಯಂಟೇಷನ್ ಬೇಕೇ ಬೇಕಿದ್ದಕ್ಕಲ್ಲ ಇಂಥದ್ದೊಂದು ಕರೆ ಮಸ್ಕಿಂದ ಸಿಗ್ಬೇಕನ್ನುವಂತ ಮಾತು ಹೇಳ್ತಾ ಈ ಸಮಾವೇಶಕ್ಕೆ ಶ್ರಮಿಸಿದಂತ ಬಂದಂತ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ವಂದಿಸ್ತಾ ಮತ್ತೆ ಒಂದು ಮಾತನ್ನ ಹೇಳಿ, ಆ ಕರಿಗನ ಅಂಕುಶ ಕಿರಿತೆನ್ನಬಹುದೇ, ಗಿರಿಗನ ವಜ್ರ ಕಿರಿತೆನ್ನಬಹುದೇ, ತಮನ್ನಗನ ಜ್ಯೋತಿ ಕಿರಿತೆನ್ನಬಹುದೇ ಭಾರತಯ್ಯ ಅನ್ನೋ ಮಾತನ್ನು ಹೇಳ್ತಾ ಎಲ್ಲರಿಗೂ ಜೈ ಭೀಮ್, ಲಾಲ್ ಸಲಾಂ, ಶರಣ ಶರಣ. ಧನ್ಯವಾದ.